ಬೇಕು ಬೇಕೇ ಬೇಕು. ಎಲ್ಲವರಿಗೆ ಹೋರಾಟ, ಎಲ್ಲವರಿಗೆ ಹೋರಾಟ. ದಯವಿಟ್ಟು ಹಣ ಸ್ವಲ್ಪ ಹಿಂದೆ ಸರಿ, ಹಣ ಸ್ವಲ್ಪ ಎಲ್ಲ ಹಿಂದೆ ಸರಿ, ಕೈ ಹಿಡಿದು ಮಾನವ ಸ್ವಲ್ಪ ದಯವಿಟ್ಟು ಸ್ವಲ್ಪ ಹಿಂದೆ ಸರಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಹಿಂದೆ ಸರಿ, ಇನ್ನೊಂದು ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಜನವರ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರಿಗೆ ಹೋರಾಟ, ಎಲ್ಲವರಿಗೆ ಹೋರಾಟ.
Hello hello
ನಿಜಶರಣ ಅಂಬಿಗರ ಚೌಡಯ್ಯನವ್ರಿಗೆ.
ತಾಲೂಕಾ ಶಾಸಕರಿಗೂ ಕೂಡ ಮುಟ್ಟಬೇಕಾಗ ಮುಟ್ಟಬೇಕಾಗಿದೆ. ಲಚ್ಚಪ್ಪ ಜಮಾದಾರ್ ಸಾಹೇಬರು ಕೂಡ ಮಾತಾಡ ಮಾತಾಡ ಮಾತನಾಡಲು ಇನ್ನ ಬಯ ಬಯಸುವವರಿದ್ದಾರೆ. ಹಾಗೆ.
ನಿಜಶರಣರಂತ ಬಿರುದು ತೆಗೆದುಕೊಂಡಂತ ನಮ್ಮ ಅಂಬಿಗರ ಚೌಡಯ್ಯನವರು ಇವರ ಅವರ ಮೂರ್ತಿಗೆ ಕಿಡಿಗೇಡಿಗಳು ವಿಕರೂಪ ಮಾಡಿ ಅವಮಾನ ಮಾಡಿದ್ದಾರೆ. ಅದರ ಉದ್ದೇಶವಾಗಿ ಇವತ್ತಿನ ದಿವಸ ಲಚ್ಚಪ್ಪನವರ ಜಮಾದಾರವರ ನೇತೃತ್ವದಲ್ಲಿ ಇವತ್ತೊಂದು ನಾವು ಇದು ಸ್ಟ್ರೈಕ್ ಅನ್ನು, ಹರ್ತಾಳವನ್ನು ಮಾಡ್ತಾ ಇದ್ದೇವೆ. ಇಂಥ ಒಂದು ಘಟನೆಗಳನ್ನು ಯಾವುದೇ ಶರಣರಾಗಲಿ ಯಾವುದೇ ಮಹಾನ್ ವ್ಯಕ್ತಿಗಳಿಗೆ ಈ ತರ ಆಗ್ಬಾರ್ದು. ಯಾಕಂತಂದ್ರೆ ಎಲ್ಲ ಒಂದು ವ್ಯವಸ್ಥಿತವಾದ ಸಮಾಜದಲ್ಲಿ ಏನಾದರೂ ಒಂದು ಕಿಡಿಗೇಡಿತನ ಮಾಡಿ ಜಾತಿ ಜಾತಿಗಳ ವಿಷ ಬೀಜ ಬಿತ್ತಿ ಜಾತಿ ಜಾತಿಗಳನ್ನು ಒಡೆದಾಡಿ ಯಾವುದೇ ಕಾರಣಕ್ಕೂ ಎಂದೂ ಈ ಹಿಂದುಳಿದ ಸಮಾಜವನ್ನು ಒಗ್ಗೂಡಿಸಬಾರದು ಅನ್ನೋ ಒಂದು ದುಷ್ಟ ಶಕ್ತಿ ಕೈವಾಡ ಯಾವಾಗಲೂ ಹಿಂದೆ ಇದ್ದೇ ಇರ್ತದೆ. ಇಂಥ ಕಪಿಶ್ರೇಷ್ಠ ಹುಡುಗರನ್ನ ಮುಂದ್ಬಿಟ್ಟು ಇಂಥ ಮಹಾನ್ ಪುರುಷರನ್ನ ಅವಮಾನಕ್ಕೆ ಈಡು ಮಾಡಿ ಮುಂದಿನ ದಿನಮಾನದಲ್ಲಿ ಯಾವುದೇ ಜನಾಂಗವನ್ನು ಶಕ್ತಿಯಾಗಿ ನಿರ್ಮಾಣ ಆಗಬಾರದು ಒಂದು ಒಂದು ಒಳಸಂಚಿನಿಂದ ಇದು ನಡೀತಾ ನಿರಂತರವಾಗಿ ನಡೀತಾ ಇದೆ. ಹಿಂದಾದ್ರೂ ನಡೆದಿದೆ, ಮುಂದಾದ್ರೂ ನಡೀತಾ ಇದೆ. ಯಾಕಂತಂದ್ರೆ ಆಗಿನ ದಿನಮಾನದಲ್ಲಿ ನೀವು ಸ್ವತಂತ್ರ ಹೋರಾಟಕ್ಕಾಗಿ ಹೋರಾಡುವಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರನ್ನ ಹಿಡಿದುಕೊಟ್ಟವರು ಯಾರಪ್ಪ? ಇಂಥ ಕುತಂತ್ರಿಗಳಿಗೆ ಬಲಿಪಶಿಯಾಗಿ ಹಿಡಿದುಕೊಟ್ಟವರು. ಅದೇ ತರ ಇವತ್ತು ಅಂಬಿಗರ ಚೌಡಯ್ಯವರಿಗೂ ಸಹಿತ ಆಗಿದ್ದಂತ ಘಟನೆ. ಅದಕ್ಕೆ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಬೇಕು. ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗ್ಲಿ, ಯಾದಗಿರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗ್ಲಿ, ಇದು ಗಂಭೀರವಾಗಿ ತೆಗೆದುಕೊಂಡು ಇವ್ರನ್ನ ಗಡಿಪಾರು ಮಾಡ್ಬೇಕು. ಇವ್ರಿಗೆ ಸರಿಯಾಗಿ ದಂಡಿಸ್ಬೇಕು, ಸರಿಯಾಗಿ ಶಿಕ್ಷೆ ಕೊಡ್ಬೇಕು. ಏನಪ್ಪಾ ಅಂದ್ರೆ ಇದೊಂದು ಕಾವಿರ್ತಕ ಅವ್ರನ್ನ ಅರೆಸ್ಟ್ ಮಾಡೋದು, ಒಯ್ದು ಪೊಲೀಸ್ ಸ್ಟೇಷನ್ ಹಾಕೋದು, ಆಮೇಲೆ ಮತ್ತೆ ಯಾರಾದ್ರೂ ಒಬ್ಬ ದುರ್ಯೋಧನ ಹೇಳಿದ ತಕ್ಷಣ ಅವ್ರನ್ನ ಬಿಟ್ಟು ಕಳಿಸೋದು. ಈ ಈ ತರ ವ್ಯವಸ್ಥೆ ಇಲ್ಲಿ ಇವತ್ತಿನ ದಿವಸ ಇದೆ. ಇಂಥ ಒಂದು ವ್ಯವಸ್ಥೆ ಹೋಗ್ಬೇಕು, ತಪ್ಪುದಾರವನಿಗೆ ಶಿಕ್ಷೆ ಆಗ್ಬೇಕು. ಒಬ್ಬ ಇಲ್ಲಿ ಇವತ್ತು ದಿವಸ ಹೆಂಗ್ ನಡೆದಿದೆ ಅಂತಂದ್ರೆ, ತಪ್ಪು ಮಾಡಿದವನಿಗೆ ಅಪರಾಧಿ ಜೀವಗಳು ಇರ್ತಾನೆ, ಆ ಅಪರಾಧಿ ಶಿಕ್ಷೆ ಕೊಡಲ್ಲ. ನಿರ ನಿರಪರಾಧಿಯಾದಂತವ್ರಿಗೆ ಶಿಕ್ಷೆ ಆಗ್ತಾ ಇದೆ ಈಗಿನ ಕಾಲದಲ್ಲಿ. ಅಂತದೆಲ್ಲ ಹೋಗ್ಬೇಕು. ನಮ್ಮ ಮನಸ್ಸಾಕ್ಷಿಯಾಗಿ ಕೆಲಸ ಮಾಡ್ಬೇಕು, ನಮ್ಮ ಆತ್ಮಸಾಕ್ಷಿಯಾಗಿ ಕೆಲಸ ಮಾಡ್ಬೇಕು ದಯವಿಟ್ಟು. ಅದಕ್ಕೆ ಮುಂದಿನ ನಿರ್ಮಾಣದಲ್ಲಿ ಇಂಥ ಘಟನೆ ಆಗ್ಲಾರ್ದಂಗ ನಾವು ನೀವು ಎಲ್ಲರೂ ಇವತ್ತು ಎಲ್ಲಾ ಸಮಾಜದ ವರ್ಗದವರು ಇವತ್ತಿನ ಈ ಒಂದು ಹರ್ತಾಳದಲ್ಲಿ ಭಾಗವಹಿಸಿರಿ. ಬಹಳ ಸಂತೋಷದ ವಿಷಯ ನಮಗೆ. ಎಲ್ಲ ಸಮಾಜದ ವರ್ಗದವರು ಇದ್ದಾರೆ. ಇಂಥ ಸಮಾಜ ಎಲ್ಲ ಒಳ್ಳೆಯದು ಮಾಡುವ ಸಲುವಾಗಿ, ಒಂದಾಗುವ ಸಲುವಾಗಿ, ಎಲ್ಲ ಇಂಥದ್ದು ಕೀಳ್ಮಟ್ಟದ ಹೋಗ್ಬೇಕನ್ನೋ ಸಲುವಾಗಿ ಅವತ್ತಿನ ದಿವಸ ಬಸವಣ್ಣವರಾಗ್ಲಿ, ಮಹಾತ್ಮ ಜ್ಯೋತಿರಾವ್ ಆಗ್ಲಿ, ಶಾಹು ಮಹಾರಾಜರಾಗ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗ್ಲಿ, ಈ ನಾಡಿಗಾಗಿ, ಈ ಜನರಿಗಾಗಿ, ದೇಶಕ್ಕಾಗಿ ಅವರು ಬಲಿದಾನ ಆಗಿದ್ದಾರೆ. ಅಂತ ಒಂದು ಮಹಾನ್ ವ್ಯಕ್ತಿಗಳು ಗೌರವ ಸಲ್ಲಿಸಬೇಕಂತಂದ್ರೆ ನಾವು ನಮ್ಮ ವಿಚಾರಧಾರೆಗಳನ್ನ ಕೆಟ್ಟದನ್ನ ತೆಗೆದು ಒಳ್ಳೆಯ ರೀತಿಯಲ್ಲಿ ನಾವು ನಡಿಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಎರಡು ನುಡಿಗಳನ್ನು ಮಾತಾಡಿ ನಾನು.
ಪೊಲೀಸ್ ಇಲಾಖೆಗೆ ಏನು ಮನವಿ ಮಾಡ್ಕೊಳ್ತಿದ್ದಪ್ಪ ಅಂದ್ರ ಕೇವಲ ಅವರಿಗೆ ಬಂಧಿಸಿ ನಾವು ಬಂಧಿಸಿ ಅರೆಸ್ಟ್ ಮಾಡಿಸಿವಿ ಅಂತ ಹೇಳಿ ನೀವು ಕೈ ತೊಳ್ಕೊಂಡ್ ಬಿಡುವಂತ ಕೆಲಸ ಅಲ್ಲ. ಆ ಮೂರು ಜನರು ಏನಪ್ಪಾ ವಿಶೇಷ ತನಿಖೆ ತಂಡ ರಚನೆ ಮಾಡಿ ಆ ಮೂವರಿಗೆ ಮಂಪರು ಪರಿಚಯ ಮಾಡಿದಾಗ ಮಾತ್ರ ನಿಜವಾದಂತ ವಿಚಾರ ಹೊರಗಡೆ ಬರ್ತದ. ಇವತ್ತ ಏನು ಮುತುಗಾ ಗ್ರಾಮದಲ್ಲಿ ಅಂಬಿಗರ ಚೌಡನ ಮೂರ್ತಿಗಳನ್ನು ಭಗ್ನಗೊಳಿಸಿದಲ್ಲ, ಸರ್ಕಾರ ಅದೇ ಸ್ಥಳದಲ್ಲಿ ಪಂಚಲೋಹದ ಮೂರ್ತಿಯನ್ನು ಕೂಡಿಸ್ಬೇಕಂತ ಸರ್ಕಾರಕ್ಕ ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತು ಏನು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಮಹಾನ್ ಪುರುಷರ ಎಲ್ಲಾ ಪುತ್ಥಳಿಗಳಿಗೆ ಸರ್ಕಾರ ಸಿಸಿ ಕ್ಯಾಮೆರಾ ಓಡಿಸ್ಕೊಳ್ಬೇಕು. ಮತ್ತ ಒಂದ್ ವೇಳೆ ಮಂಪರು ಪರಿಚಯ ಮೂಲಕ ಸರ್ಕಾರ ಹಿಂದೇಟ ಹಾಕಿದರೆ ಈ ಹೋರಾಟ ನಿರಂತರವಾಗಿ ಮುಂದುವರ್ತದ. ಅಲ್ಲದೆ ಏನು ಯಾದಗಿರಿ ಜಿಲ್ಲೆಯಲ್ಲಿ ನಡ್ತಕ್ಕಂತ ಒಂದು ಕಾರ್ಯಕ್ರಮದಲ್ಲಿ ಅಂಬಿಗರ ಚೌಡನವರಿಗೆ ಮತ್ತು ಶರಣರಿಗೆ ಅಪಮಾನ ಮಾಡಿದಂತ ಸಮುದಾಯಕ್ಕೆ ನಾವು ಧಿಕ್ಕಾರ ಹೇಳ್ಬೇಕಾಗ್ತದ. ಯಾಕಪ್ಪ ಅಂತ ಯಾವ ಶರಣರ ಬಗ್ಗೆ ಯಾರು ವೈಯಕ್ತಿಕ ಟೀಕೆ ಮಾಡಂದ್ರೆ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ. ಅದಕ್ಕೆ ಇವತ್ತ ಎಲ್ಲಿವರ್ ತನಕ ಕೋಲಿ ಸಮಾಜ ನೀವು ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಜಾಗೃತದ ಮಾತ್ರ ಇವತ್ತು ಯಾವುದೇ ಸರ್ಕಾರ ಇವತ್ತು ಆ ಸರ್ಕಾರ ಅಂಜುತ್ತದ. ನೀವು ನಾನಿಲ್ಲ ನೀನಿಲ್ಲ ಅಂತೇಳಿ ಅವ್ರದ್ದು ಹಂಚಿ ಹೋಗಿ ತೊಂದರೆ ಆದ್ರಪ್ಪ ಅಂತಂದ್ರ ಯಾವ ಸರ್ಕಾರ ಸ್ಪಂದಿಸಲ್ಲ. ಸರ್ಕಾರಕ್ಕೆ ಇವತ್ತ ನೀವೆಲ್ಲರೂ ಎಚ್ಚರಿಕೆ ಕೊಡ್ಬೇಕಾಗ್ತದ. ಇವತ್ತು ಏನು ಎಲ್ಲಾ ಜಿಲ್ಲೆಯಲ್ಲಿ ಇವತ್ತು ತಳವಾರ ಸರಿಪಟ್ಟು ಇಶ್ಯೂ ಆಗ್ತಾ ಇದೆ. ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ತಳವಾರ ಸರಿಪಟ್ಟು ಇಶ್ಯೂ ಆಗ್ತಾ ಇಲ್ಲ. ಇವತ್ತ ಪ್ರತಿ ಮನೆ ಮನೆಗೆ ಪ್ರತಿಯೊಬ್ಬರು ಜಾಗೃತರಾದಾಗ ಮಾತ್ರ ಈ ಸ ಈ ಏನು ಪ್ರಮಾಣ ಪತ್ರ ಪಡೆಯಕ್ಕೆ ಸಾಧ್ಯವಿದೆ. ಅದಕ್ಕಾಗಿ ನಾನು ಮಾತನಾಡ ಅವಕಾಶ ಕೊಟ್ಟಂತ.
ಎದಕ್ ಸೇರಿ ಅಂದ್ರ ಶಾಬಾದ್ ಕಲಬುರಗಿ ಜಿಲ್ಲೆಯ ಶಾಬಾದ್ ತಾಲೂಕಿನ ಮುತ್ತಗ ಎಂಬ ಗ್ರಾಮದಲ್ಲಿ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯ, ನಮ್ಮ ಧರ್ಮ ಗುರುಗಳಾದಂತಹ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಅಪಮಾನ ಮಾಡಿದ್ದು ಇದೊಂದು ಖಂಡನೀಯ ಆದಂತಹ ವಿಷಯ. ಯಾಕಂದ್ರೆ ಆ ಬಸವಣ್ಣನವರ ತತ್ವಗಳಲ್ಲಿ ಅಂದ್ರೆ ವಚನಗಳಲ್ಲಿ ಯಾವ ಸಮಾಜ ಸುಧಾರಣೆ ತತ್ವಗಳದಾವಲ್ಲ, ಆ ಸಮಾಜ ಸುಧಾರಣೆ ತತ್ವಗಳು ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ವಚನಗಳಲ್ಲೂ ಅದಾವ. ಹೌದಾ? ಈಗ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಏನ್ ಅಪಮಾನ ಮಾಡ್ಯಾರಲ್ಲ, ಅದು ಅಪಮಾನ ಅವರು ನಮ್ಮ ನಮ್ಮ ಧರ್ಮ ಗುರುಗಳಿಗೆ ಮಾಡ್ದಂಗಲ್ಲ, ಜಗತ್ತಿನ ಧರ್ಮ ಗುರುಗಳಿಗೆ ಮಾಡ್ದಂಗ. ಯಾಕಂದ್ರ ಆ ಅಂಬಿಗರ ಚೌಡಯ್ಯನವರು ಒಂದು ವಚನದಲ್ಲಿ ಹೇಳ್ತಾರ, ಏನಂತ ಹೇಳ್ತಾರಂದ್ರ, ಗುರು ಎಂಬನೆ ಹಲಬರ ಮಗ. ಅಂದ್ರ ಗುರು ಆದವ ಹುಟ್ತಾನೆ ಗುರು ಆಗಿರೋದಿಲ್ಲ, ಅವ ಪುಸ್ತಕದಿಂದ ವಿದ್ಯೆ ಹುಡ್ಕೊಂಡ್ ಬಂದಾಗೆ ಅವ ಏನಾಗಿರ್ತಾನಂದ್ರ ಗುರು ಆಗಿರ್ತಾನ. ಹೌದಾ? ಲಿಂಗವೆಂಬನೆ ಕಲ್ಲುಕುಟಿಕನ ಮಗ. ಕಲ್ಲು ಕೆತ್ತದವ ಕಲ್ಲ ಕಲ್ಲನ್ನು ನೀಟಾಗಿ ಕೆತ್ತದಾಗೆ ಅದೊಂದು ಲಿಂಗ ಆಗಿರ್ತದ. ಲಿಂಗ ಎಂಬುದು ಕಲ್ಲು ಕುಟಿಕನ ಮಗ ಇದ್ದಂಗ. ಹೌದಾ? ಆ ಪ್ರಸಾದವೆಂಬನೆ ಒಕ್ಕಲಿಗನ ಮಗ. ಹೌದಾ? ರೈತನು ಬಿತ್ತನೆ ಮಾಡ್ದಾಗೆ ಮಾತ್ರ ಪ್ರಸಾದ ಸಿಗಕ್ ಸಾಧ್ಯ ಒಬ್ನಿಗೆ ದೇವ್ರ ಗುಡಿಯಾಗ. ಹೌದಾ? ಆ ಪಾದೋದಕವೆಂಬನೆ ದೇವೇಂದ್ರನ ಮಗ. ನಮ್ಮ ಪುರಾಣದಾಗ ಹೆಂಗ್ ಹೇಳ್ತಾನಂದ್ರೆ, ಇಂದ್ರ ಮಳಿ ಸುರಿದ್ರೆ ಭೂಮಿಗೆಲ್ಲ ಬೆಳೆ ಆಗ್ತದ ಅಂತ ಹೇಳ್ತಾರ. ಹೌದಲ್ಲ? ಈ ರೀತಿ ಈಸುವ ಬಿಡಲೂ ಇಲ್ಲ, ಹಿಡಿಯಲೂ ಇಲ್ಲ, ತನ್ನೊಳಗೆ ತಾನು ನೋಡೆಂದ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳಿ ನಮ್ಮ ಅಂಬಿಗರ ಚೌಡಯ್ಯನವ್ರು ಹೇಳ್ತಾರ. ಇದ್ರದ್ದು ಏನಂದ್ರ ಇದ್ದಿದ್ದನ್ನು ಇದ್ದ ಹಾಗೆ ಹೇಳ್ತಾರ. ನೀವ್ ಯಾರಿಗೂ ನಂಬೇಡ್ರಿ ಸಮಾಜದಾಗ, ನಿಮಗ್ ನೀವು ನಂಬ್ರಿ, ನಿಮ್ಮ ಜೀವನದಾಗ ಉದ್ಧಾರ ಆಗ್ತೀರಿ.
ಎಲ್ಲರೂ ಕತಿ ಕೇಳಿದೆವು, ಕೇಳಿದೇವಿಲ್ಲ? ಹಂಗ ನಾವು ನೋಡಿದೇವಿ, ಒಬ್ಬ ಜಡ್ಜಿನ ಮೇಲೆ ಶೂ ಒಕಟೋದು, ಚಪ್ಪಲ್ ಒಕಟೋದು, ಇವತ್ತ ಕಾಡು ಸಿದ್ದೇಶ್ವರ ಸ್ವಾಮಿ ಅವಾಚ್ಯವಾಗಿ ಬೈಯೋದು, ಇವತ್ತು ಅಂಬಿಗರ ಚೌಡಯ್ಯವರ ಮೂರ್ತಿಯನ್ನ ವಿಘ್ನ ಮಾಡೋದು. ಇದ್ರ ಹಿಂದ ಯಾರು ಅನ್ನಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಯ್ತಂತಂದ್ರೆ ಮಾತ್ರ ಅದ ಅದರ ಹಿಂದಿಂದು ಮರ್ಮ ನಾವು ತಿಳ್ಕೊಳಕಾಗ್ತದ. ನಾವೆಲ್ಲ ಹಿಂದಕ್ಕೆ ಏನ್ ಮಾಡ್ತಿದೇವು ಅಂತಂದ್ರೆ ಯಾವ್ದು ಕುಡಿದು ಒದರ್ತದ ಅದಕ್ಕೆ ಬಡಿತಿದೇವು. ಈ ಕುಡು ಕುಡು ಒದರವ್ನಿಗೆ ಬಡಿಯೋದಿಲ್ಲ, ಅವ ಯಾವ ಕುಡಿಸ್ಯಾನ ಆ ಮಗನಿಗೆ ಹಿಡಿಬೇಕಾಗ್ಯದ ಈಗ ನಾವೆಲ್ಲರೂ.
ಹೌದಿಲ್ಲ? ಮಾನಸಿಕ ಸ್ಥಿತಿ ಖರಾಬ್ ಆಗ್ಯಾವ. ಏನಾಗ್ಯದ ಅಂತಂದ್ರ ಇಡೀ ಶೋಷಿತ ಸಮಾಜ ಆರ್ಥಿಕವಾಗಿ ಸದೃಢ ಅಲ್ಲತ್ತಾರ, ಅಕ್ಷರ ಜ್ಞಾನ ಕಲ್ತಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಗ್ಲಿ, ಬಸವಣ್ಣ ಆಗ್ಲಿ, ಇವತ್ತ ಅಂಬಿಗರ ಚೌಡಯ್ಯ ಆಗ್ಲಿ, ಇಂಥ ಶರಣರಲ್ಲಿಂದ ನಮ್ಮ ತಲೆಯಾಗನು ಒಂದ್ ಸ್ವಲ್ಪ ಬುದ್ಧಿ ಬಂದು ನಾವು ಸಮಾಜದಾಗ ಒಂದಿಟ್ಟು ಬಹಳ ಬಹಳ ರೀತಿಯಿಂದ ನಾವು ಬದಲಾವಣೆ ಆಗಿದೆ ಅಂತ ಹೇಳಿ ಇದು ಸಹಿಸ್ಕೋರ್ಕಾಗಲಾರ್ದಂತ ಈ ಕೋಮುವಾದಿಗಳು ಮತಿ ಭ್ರಮಣೆ ಹಾಕಿಸಿ ಇಂಥ ಕೆಲಸ ಮಾಡ್ಸಲ್ ಕಚ್ಲತ್ತಾರ. ನಾವು ಸ್ಪಷ್ಟದ ಅದ್ರ ಹಿಂದೆ ಯಾರು ಅಂತ ಅದ್ರ ಹಿಂದಿನವ್ರಿಗೆ ನಾವು ಕಂಡು ಹಿಡಿಬೇಕಾಗ್ಯದ. ಹಂಗಾಗಿ ಈಗ ನಾವು ಮುಂದಿನ ದಿನಗಳದಾಗ ನಾವು ಕೂಡ ನಾವು ನೋಡಿದೆವು, ನಾವು ಶರಣರ ವಚನ ಹೇಳ್ತೀವಿ. ಏನ್ ಹೇಳ್ತೀವಿ? ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಅಂತೇಳಿ ನಾವು ಮಾತಾಡ್ಕೋತ ಆ ಸುಡುಗಾಡ ಯಾರೇ ಇದ್ರು ಕೂಡ ಅವ್ರು ನಮ್ಮವ್ರು ಅನ್ಕೋತ ಬಂದೀವಿ. ಈಗ ನಾವು ಬದಲಿ ಆಗ್ಬೇಕಾಗ್ಯದ. ನಮ್ಮಲ್ಲಿ ಶರಣರಲ್ಲಿ ಎರಡು ನಮೂನೆ ಶರಣರು ಅದ. ಒಂದು ಶರಣರು ಅದ, ಇನ್ನೊಂದು ಗಣಾಚಾರಿ ಶರಣರು ಅದ. ನೀವು ಗಣಾಚಾರಿ ಶರಣರು ವಚನ ಓದ್ತಾರಂತಂದ್ರ ನಮ್ಮ ಮೈಯಾಗಿನ ರೋಮ್ಗಳು ಹೇಳ್ತಾವ. ಆ ಗಣಾಚಾರಿ ಶರಣರಾದಂತ ವೀರ ಅಂಬಿಗರ ಚೌಡಯ್ಯ ಆಗಿರ್ಬೋದು, ಮಡಿವಾಳ ಮಾಚ ದೇವರಾಗ್ಬೇಕು, ಇಂಥವ್ರೆಲ್ಲ ವಚನ ಓದ್ಕೊಂಡು ಇವತ್ತ ಈ ಸಮಾಜ ವ್ಯವಸ್ಥೆ ನಾವು ಬದಲಾವಣೆ ಮಾಡ್ಲಕ್ಕ ಸಹಿಸ್ಕೊಂಬಲಾಗ್ಯಾರ. ಇಂಥ ಸಹಿಸ್ಕೊಲಾರ್ದಂತ ಮತಿ ಭ್ರಮಣೆ ಆದಂಥದ್ದು ಮೆದುಳಿಗೆ ಅವ್ರಿಗೆ ಲಕ್ವ ಹೊರವದೀಗ. ನಮ್ ಬಿಳಿ ಬಟ್ಟೆ ಅವರಿಗೆ ಚಲೋ ಕಾಣಲಾಗ್ಯಾವ, ನಾವು ನಾಲ್ಕ್ ಮಂದಿ ಹೋಗಿ ಭಾಷಣ ಮಾಡೋ ಸರಿ ಕಾಣಲಾಗ್ಯಾವ. ಹಂಗಾಗಿ ಇಂಥವೆಲ್ಲ ತಪ್ಪಿಸ್ಲಿಕ್ಕೆ ಏನ್ ಮಾಡತ್ತಾರ ಅಂತಂದ್ರ ಮಕ್ಕಳ ತಲೆಯಾಗ ವಿಷ ಬೀಜ ಬಿತ್ತಲತ್ತಾರ. ಜಾತಿ ಜಾತಿ ನಡುವೆ ಜಗಳ ಹಚ್ಚೋದು, ಧರ್ಮ ಧರ್ಮದ ಜೊತೆ ಜಗಳ ಹಚ್ಚೋದು, ಇಂಥವೆಲ್ಲ ನಿಂದ್ರಸ್ಲಿಕ್ಕ ನಾವೆಲ್ಲರೂ ಕೂಡಿ ಗಣಾಚಾರಿ ಶರಣರ ಸಂಘ ಕಟ್ಟಬೇಕಾಗ್ಯದ ಈಗ.
ಸರಿ, ಮತ್ತ ಈ ಗುಲ್ಬರ್ಗಲ್ಲಿ ಎರಡು ಸಲ ಮಾಡಿ ಲಚ್ಚಪ್ಪ ಅವ್ರು ನಾವು ಸೇರಿ ಮತ್ತು ಎಲ್ಲಾ ತಾಲೂಕಲ್ಲೇ ಮಾಡ್ತಿರ್ತಾರ. ಇಂಥ ಶರಣರಿಗೆ ಅನ್ಯಾಯ ಆಗೋದು ಬಹಳ ತಪ್ಪದ. ಯಾಕಂದ್ರ ಇಂಥ ಕಿಡಿಗೇಡಿಗಳಿಗೆ ಬಂಧಿಸಿ ಸರ್ಕಾರ ಅದಕ್ಕ ಅವರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕಂತೇಳಿ ಎಲ್ಲರೂ ಆಗ್ರಹ ಮಾಡಕತ್ತಾರ. ನಮ್ಮ ಇದು ಇಂಥ ಯಾವ್ಯಾವ ಶರಣರಲ್ಲಿ ಚಿತ್ತಾಪುರ ತಾಲೂಕು ಅಂಬೇಡ್ಕರ್ ಆಗ್ಯದ ಮತ್ತ ಬಸವಣ್ಣ ಆಗ್ಯದ, ಎಲ್ಲಾ ಶರಣರಿಗೆ ಈ ಮಾಡೋರಿಗೆ ತಕ್ಕ ಪಾಠ ಕಲಿಸ್ಬೇಕು ಸರ್ಕಾರ. ಮತ್ತು ಇಂಥವು ಇಂಥವೆಲ್ಲ ಮಾಡೋದ್ರಿಂದ ಏನಾಗ್ತದ, ಎಲ್ಲಾ ಜಾತಿ ಜಗಳ ಹಚ್ಚಿರ್ತಾರ. ಮತ್ತು ಅವರು ತಮ್ಮ ತಮ್ಮ ಹಿಂದ ಹಿಂದ್ಗಡೆ ಕುಂತು ಆ ಕೆಲವ್ರಿಗೆ ಹಿಂದ್ಗಡೆ ಮುಂದೆ ಬಿಟ್ಟು ಅದು ಕೃತ್ಯ ಮಾಡ್ಲಿಕ್ಕೆ ಹಚ್ತಾರ. ಅಂತವ್ರಿಗೆ ಎಲ್ಲರಿಗೆ ಯಾರೇ ಇರ್ಲಿ, ನಮ್ಮ ಹಿಡ್ಕೊಂಡು ಹೇಳ್ಬೇಕು, ಯಾರೇ ಲೀಡರ್ ಇರ್ಲಿ, ಅವ್ರಿಂದ ಯಾರೋ ಗುಂಡವರು ಇರ್ಲಿ, ಅವ್ರಿಗೆಲ್ಲ ಬಂಧಿಸ್ಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾರೆ. ಮತ್ತು ಇಂಥದ್ದು ಎಲ್ಲಿ ಘಟನೆ ಆಗಬಾರ್ದು. ಯಾಕಂದ್ರೆ ನಮ್ಮ ಗುರುಗಳು ಬಂದು ಅಧ್ಯಾಪಕರು ಇಂಥ ಶರಣರು ಒಳ್ಳೆ ಮಾತು ಕೊಡ್ತಾರ. ಇಂಥ ಶರಣರು ಮಾತು ಕೇಳ್ಕೊತು ಎಲ್ಲಾ ಜಾತಿಯವರು ಎಲ್ಲಾ ಗುರುಗಳ ಮಾತು ಕೇಳ್ಬೇಕು. ಗುರುಗಳು ಯಾಕರಪ್ಪ ಅಂದ್ರ ನಮ್ಮ ಮಾರ್ಗದರ್ಶಕ ಕೊಡುತ್ತೆ ಗುರುವಾರ ಎಲ್ಲಾ ಶರಣರು, ಎಲ್ಲಾ ಜಾತಿ ಶರಣರು. ನಮ್ಮ ಅಫಜಲ್ಪುರ ನಮ್ಮ ಗುರುಗಳು ಬಂದಿದ್ದಾರೆ. ನಮ್ಮ ಅಫಜಲ್ಪುರದಲ್ಲಿ ಎಂತ ದೊಡ್ಡ ಕ್ರಾಂತಿ ಮಾಡಿರ ಅದು ಹೇಳಕ್ಕಿಲ್ಲ.
ನಾವು ಅಂಬಿಗರು, ನಾವು ನಂಬಿಗಸ್ತರು, ನಾವು ಹೊಳೆ ದಾಟಿಸೋರು, ನಾವು ಹೊಳೆಯಲ್ಲಿ ಮುಳುಗಿಸೋರು ಅಲ್ಲ.
ಯಾಕಂದ್ರ.
ನಮಗೆ ಯಾವ ಕಾಣಿಸ್ತಾನ ಅವನಿಗೆ ನಿಜಕ್ಕೂ ಹೊಳೆಯಲ್ಲಿ ಮುಳುಗಿಸೋರು ನಾವು ಅಂಬಿಗರು. ನನ್ನ ಎರಡು ಮಾತು ಹೇಳಿ ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ. ಜೈ ಜೈ ಕರ್ನಾಟಕ. ವಿಠಲ್ ಹೇರುವವರಿಗೆ, ಕೋಲಿ ಸಮಾಜಕ್ಕೆ.
ನಮ್ಮವ್ರಿಗೆ ಇದು ಮಾಡಿ ಏನ್ ಮಾಡ್ತಾರೆ, ಅದಕ್ಕಾಗಿ ಕೆಲವೊಂದು ಹೆಸರು ಅವ್ರಿಗೆ ಇದು ಬಂಧಿಸಬೇಕು. ಇವತ್ತು ಯಾರೋ ಒಂದು ಕೈವಾಡ ಅದ, ಯಾರೋ ಇದಿಲ್ಲ ಅನ್ನೋದು ಈಗ ಯಾಕಂದ್ರೆ ನಮ್ಮವ್ರಿಗೆ ಹಿಂಸೆ ಇದೆ, ಆ ಇಬ್ಬರು ಇಬ್ಬರು ಮಂದಿ ಇದು ಮಾಡ್ಯಾರ. ಅದಕ್ಕೋಸ್ಕರ ಮತ್ತೆ ಯಾರು ಹಿಂದೆ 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 ಏನಾದ್ರು ಬಂಧಿಸಬೇಕು ಅಂತ ನಮ್ಮ ಅಭಿಪ್ರಾಯ.
ಒಂದೇ ಜಾತಿಗೆ ಸೀಮಿತವಾಗದೆ ಎಲ್ಲರ ಉದ್ಧಾರಕ್ಕಾಗಿ, ಮಾನವರ ಕಲ್ಯಾಣಕ್ಕಾಗಿ ನಡೆದಿರುವಂತಹ ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಏನು ಅಣ್ಣ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಇವತ್ತು ಎಲ್ಲಾ ಜಾತಿಯ ಎಲ್ಲಾ ಧರ್ಮದ ಶರಣರು ಇವತ್ತು ಎಲ್ಲರ ಒಂದು ವಚನ ಕ್ರಾಂತಿಯನ್ನು ಮಾಡಿದ್ರಂದ್ರ ಇವತ್ತು ಮಾನವರ ಕಲ್ಯಾಣಕ್ಕಾಗಿ ಆ ಒಂದು ವಚನ ಕ್ರಾಂತಿಯನ್ನ ಆಗಿದೆ. ಇವತ್ತು ವಿಶ್ವದಲ್ಲಿ ಮೊದಲನೇ ಒಂದು ಅನುಭವ ಮಂಟಪ ಇವತ್ತು ಏನು ಅಧಿವೇಶನ ನಡೀತಂದ್ರೆ ಅದು ಅಣ್ಣ ಬಸವಣ್ಣವರ ಅನುಭವ ಮಂಟಪದಲ್ಲಿ ಅಂತ ಒಂದು ವಚನ ಕ್ರಾಂತಿಯನ್ನ ಆಗಿದೆ ಅಂತ ಒಬ್ಬ ಎಲ್ಲಿಯೇ ಇವತ್ತು ನಿಜಶರಣ ಅಂತ ತಿಳ್ಕೊಂಡು ಬಿರುದನ್ನ ಪಡೆದಿರುವಂತಹ ಅಂಬಿಗರ ಚೌಡಯ್ಯನವರು ಇವತ್ತು ಈ ಒಂದು ಜನಾಂಗಕ್ಕೆ, ಇವತ್ತು ಮಾನವರಿಗೆ ನಾವೆಲ್ಲರೂ ಒಂದೇ ಅಂತ ಹೇಳಿ ತಮ್ಮ ವಚನಗಳ ಮೂಲಕ ಅನೇಕ ಸಂದೇಶವನ್ನು ಕೊಟ್ಟಿದ್ದಾರೆ. ಇತ್ತೀಚೆಗೆ ಏನಾಗ್ತಾ ಇದೆಯಪ್ಪ ಅಂದ್ರ ಇಲ್ಲಿ ಕೆಲವು ದುಷ್ಟ ಶಕ್ತಿಗಳು ಇಲ್ಲಿ ಕೆಲವು ದುಷ್ಟ ಶಕ್ತಿಗಳು ಏನ್ ಮಾಡ್ತಾ ಇದಾರೆ, ಕುತಂತ್ರವನ್ನ ಪ್ರಾರಂಭ ಮಾಡ್ಯಾರ. ಯಾಕೆ ಕುತಂತ್ರ ಪ್ರಾರಂಭ ಆಗ್ಯದಂದ್ರ ಇವತ್ತು ಯಾವತ್ತೋ ಕೋಲಿ ಸಮಾಜ ಎಸ್ ಟಿದಾಗ ಸೇರ್ಪಡೆ ಆಗ್ಬೇಕಾಗಿತ್ತು. ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಕಾಕಾ ಕಾಲೇಲ್ಕರ್ ವರದಿಯಂತೆ ಇವತ್ತು ಯಾವತ್ತೂ ಎಸ್ ಟಿಯಲ್ಲಿ ಸೇರ್ಬೇಕಾಗಿತ್ತು ಈ ಜನಾಂಗ. ಬಡವರಿದ್ದಾರೆ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅನ್ಯಾಯಕ್ಕೆ ಒಳಗಾಗಿದ್ದಾರೆ. ಅಂತವರನ್ನು ಸರ್ಕಾರ ಇವತ್ತು ಎಸ್ ಸಿ ಮತ್ತು ಎಸ್ ಟಿ ಅಲ್ಲಿ ಸೇರಿಸಿ ಅವರಿಗೆ ಮೇಲೆತ್ತುವ ಕೆಲಸ ಮಾಡಬೇಕು. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿತು ಅಂತ ತಿಳ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನದಲ್ಲಿ ಆ ಹಕ್ಕನ್ನು ನಮಗೆ ಕೊಟ್ಟಿದ್ದಾರೆ. ಹೀಗಾಗಿ ದಿವಂಗತ ವಿಠ್ಠಲ್ ಹೇರೂರ್ಜಿ ಅವರು ತಮ್ಮ ಜೀವನ ಪರ್ಯಂತ ಸತತ ಇವತ್ತು ಈ ಸಮಾಜವನ್ನ ಎಷ್ಟಿಗೆ ಸೇರಿಸಬೇಕು, ಇವರು ಬದಲಾವಣೆ ಆಗ್ಬೇಕಂತ ತಿಳ್ಕೊಂಡು ಹೋರಾಟವನ್ನ ಮಾಡಿ ಇವತ್ತು ನಮ್ಮ ಸಮಾಜಕ್ಕೆ ಅವರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ. ಬಂಧುಗಳು, ಈ ಒಂದು ಈಗಾಗಲೇ ಎಸ್ ಟಿಯಲ್ಲಿರುವಂತಹ ನಾಯಕ ಸಮುದಾಯದ ನಾಯಕ ಜನಾಂಗರು ಇವತ್ತು ವಾಲ್ಮೀಕಿ ಹೆಸರು ಹೇಳ್ಕೊಂಡು ವಾಲ್ಮೀಕಿ ಸಮಾಜದ ಜನಾಂಗ ಅಂತ ಏನು ಹೇಳ್ಕೊತಾ ಇದ್ದಾರೆ, ಅವ್ರು ಆಲ್ರೆಡಿ ಎಸ್ ಟಿ ಅದಾರ. ಅವ್ರು ಏನ್ ಮಾಡ್ತಾ ಇದಾರಪ್ಪ ಅಂದ್ರ ಇವ್ರು ಎಸ್ ಟಿದಾಗ ಬರೇ ಮಾಡ್ದಂತ ತಿಳ್ಕೊಂಡು ಇವತ್ತು ಈಗಾಗಲೇ ತಳವಾರ ಎಸ್ ಟಿ ಕೊಡಬಾರ್ದು ಅಂತ ತಿಳ್ಕೊಂಡು ಸರ್ಕಾರ ಮೇಲೆ ಒತ್ತಡ ಏರಿ ಅವರ ಸಾಕಷ್ಟು ಜನ ಮಂತ್ರಿಗಳವರ, ಎಂ ಎಲ್ ಎಗಳವರ ಎಸ್ ಟಿ ಸೌಲಭ್ಯ ತಂದು ಇಷ್ಟೆಲ್ಲ ಅವ್ರ ಅನುಕೂಲಸ್ಥರಾಗ್ಯಾರ. ಇವತ್ತು ಯಾರಿಗೆ ಬರಬಾರ್ದು ತಿಳ್ಕೊಂಡು ಸರ್ಕಾರ ಮೇಲೆ ಒತ್ತಡ ಹೇರಿ ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತು ಈ ಹಿಂದೆ ಯಾದಗಿರಿಯಲ್ಲಿ ಕೂಡ ಒಂದು ಪ್ರತಿಭಟನೆಯಲ್ಲಿ ಆ ಸಮುದಾಯದ ಕೆಲವು ಕಿಡಿಗೇಡಿಗಳು ಇವತ್ತು ನಮ್ಮ ಶರಣರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಅದನ್ನ ಉತ್ತರಿಸಲಿಕ್ಕೆ ಯಾದಗಿರಿಯಲ್ಲಿ ಇವತ್ತು ಲಕ್ಷಗಟ್ಟಲೆ ಜನ ಸೇರಿ ಅಲ್ಲಿ ಅವರಿಗೆ ಉತ್ತರವನ್ನು ಕೊಟ್ಟಿದ್ದೇವೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ ಅಲ್ಲಿ. ಅದಾದ ನಂತರ ಇವತ್ತು ಮಾನವಿಯಲ್ಲಿ ಕೂಡ ಅಂಬಿಗರ ಚೌಡಯ್ಯರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಇವತ್ತು ಅವರಿಗೆ ಆ ಏನು ಹಗುರವಾಗಿ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ ಕೂಡ ಆಗಿದೆ. ಅವರಿಗೆ ಗಡಿಪಾರು ಮಾಡ್ಬೇಕಂತ ನಾವು ಇವತ್ತು ಈ ಒಂದು ಹೋರಾಟದ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇಂತಹ ಕಿಡಿಗೇಡಿಗಳು ಆ ಜಿಲ್ಲೆಯಲ್ಲಿ ಇರಬಾರ್ದು, ಅವರಿಗೆ ಗಡಿಪಾರು ಮಾಡ್ಬೇಕಂತ ನಾವೇನಪ್ಪಾ ಅಂದ್ರೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಶಾಬಾದ್ ತಾಲೂಕಿನ ಮುಟ್ಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಯನ್ನ ಭಗ್ನ ಮಾಡಿದ್ದಾರೆ. ಆ ಮೂರ್ತಿ ಭಗ್ನ ಆದ ನಂತರ ಇವತ್ತು ಕಲಬುರಗಿ ಅಷ್ಟೇ ಅಲ್ಲ, ಯಾದಗಿರಿ, ಇವತ್ತು ಬಹುಶಃ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಇವತ್ತು ಹೊತ್ತಿ ಉರಿಯುವಂತ ಹೋರಾಟ ಮಾಡಿದ್ದಾರೆ. ಇವತ್ತು ಹೊತ್ತಿ ಉರಿಯುವಂತ ಹೋರಾಟ ಆಗದ ಅಂದ್ರೆ ನಮ್ಮ ಸಮಾಜದ ಯುವಕರು ಇವತ್ತು ಎದ್ದು ನಿಂತಾರ, ಇವತ್ತು ಕೋಲಿ ಸಮಾಜದ ನಾಯಕರು ಇವತ್ತು ಎದ್ದು ನಿಂತಾರ. ಇವತ್ತು ನಮ್ಮ ಶರಣರಿಗೆ ಅನ್ಯಾಯ ಆದ್ರೆ ನಾವು ಯಾವತ್ತೂ ಸಹಿಸೋದಿಲ್ಲ. ಇವತ್ತು ಯಾರೇ ಆಗಿದ್ರು ಕೂಡ ಅವರಿಗೆ ತಕ್ಕ ಪಾಠ ಕಲಿಸ್ತೇವೆ. ಅವರನ್ನ ಈ ಒಂದು ಸಂದರ್ಭದಲ್ಲಿ ನಾವು ಯಾವ ಅಂಬಿಗರ ಚೌಡಯ್ಯನವರಿಗೆ ಹಗುರವಾಗಿ ಮಾತಾಡ್ತಾರೆ ಅವರ ಜಿಲ್ಲೆಯಲ್ಲಿ ಹೋಗಿ ಅವರಿಗೆ ಉತ್ತರ ಕೊಡೋ ತಾಕತ್ತು ಇವತ್ತು ಕೋಲಿ ಸಮಾಜ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಮುತುಗಾ ಗ್ರಾಮದಲ್ಲಿ ಮಾಡಿರುವಂತಹ ಒಂದು ಅಪಮಾನ ಇವತ್ತು ನಾವು ಯಾವತ್ತೂ ಕೂಡ ಸಹಿಸೋದಿಲ್ಲ. ಇವತ್ತು ನಮ್ಮ ಪ್ರೇಮ್ ಕೊಹ್ಲಿ ಅವರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಅದರಾಗ ಎರಡು ಜನ ನಮ್ಮವರ ಅಂತ, ಇನ್ನೊಂದು ಸಮಾಜದವ್ರು ಒಬ್ರು ಹರ, ಅದಕ್ಕೆ ಇನ್ನ ಅದ್ರ ಹಿಂದೆ ಎಷ್ಟು ಮಂದಿ ಹರ ತನಿಖೆ ಆಗ್ಬೇಕು. ಇವತ್ತು ಇವರಿಗೆ ಏನು ಇಂಥ ಕೃತ್ಯ ಮಾಡ್ಲಿಕ್ಕೆ ಯಾರು ಸಪೋರ್ಟ್ ಮಾಡಿದ್ರು, ಯಾರು ತಲೆಗೆ ಹಾಕಿದ್ರು, ಅವ್ರು ಎಲ್ಲರಿಗೆ ತನಿಖೆ ಮಾಡ್ಬೇಕು. ಈಗಾಗಲೇ ಗೊತ್ತಾಗದ ನಮ್ಮ ಮಾಧ್ಯಮದ ಕೆಲವು ವಿಚಾರಗಳ ಪ್ರಕಾರ ಅದರಲ್ಲೊಬ್ಬ ಬಿಜೆಪಿ ತಾಲೂಕಾ ಘಟಕದ ಅಧ್ಯಕ್ಷ ಕೂಡ ಅಣ್ಣ, ಅದು ಕೂಡ ಗೊತ್ತಾಗದು. ಈಗ ನಾವು ಚಿತ್ತಾಪುರದಾಗ ನೋಡಿದಾಗ ಇವತ್ತೇನು ಅಲ್ಲಿ ಚಿತ್ತಾಪುರದ ಸ್ಪರ್ಧೆ ಮಾಡಿದ ಬಿಜೆಪಿ ಕ್ಯಾಂಡಿಡೇಟ್ ಅವ ಕೂಡ ಒಂದ್ ಕಡೆ ಒಂದ್ ಕಾರ್ ಆಕ್ಸಿಡೆಂಟ್ ಆದ್ರೆ ಮುಂದೆ ಬಂದ ಕಿಶಂದ್ರ ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರು ನಮ್ಗೆ ವರ್ಷ ತಿಳ್ಕೊಂಡು ಒಂದು ಸುಳ್ಳು ಕೇಸ್ ಕೂಡ ಮಾಡಿದ್ದ. ಅದಕ್ಕೆ ಪಕ್ಕಾ ತನಿಖೆ ಆಗ್ಬೇಕು. ತನಿಖೆ ಆದ್ರೆ ಗೊತ್ತಾಯ್ತು ಯಾರು ಅವ್ರಿಗೆ ಹೊಡೆದಿಲ್ಲ, ಆಕ್ಸಿಡೆಂಟ್ ಆಗಿ ಬಿದ್ದಾನ, ಬಂದು ಸುಳ್ಳು ಕೇಸ್ ಮಾಡೋಕೆ ರಾಜ್ಯದಂತ ಹವಾ ಆಯ್ತು. ಹಂಗ ಇವತ್ತೇನು ಇಲ್ಲಿ ಏನು ಮೂರು ಜನ ಸಿಕ್ಕಾರ, ಇವ್ರು ಎಲ್ಲಿ ಯಾರ ಅವರೆಲ್ಲರ ಬಗ್ಗೆ ತನಿಖೆ ಆಗ್ಬೇಕು, ಅವರೆಲ್ಲರ ಮೇಲೆ ಕ್ರಮ ಆಗ್ಬೇಕು. ಇವತ್ತು ಒಂದ್ ವೇಳೆ ನಮ್ಮವ್ರು ಯಾರಂತೇಳಿ ನಾವೇನು ಅವರಿಗೆ ಮುದ್ದು ಕೊಡೋದು ಬೇಕಾಗಿಲ್ಲ.
ಇವತ್ತು ನಮ್ಮ ಜಾತಿಯವರು ಇಬ್ಬರು ಇಲ್ಲಿ, ನಾಲ್ಕು ಮಂದಿ ಇರ್ಲಿ, ಇಂಥ ಕೃತ್ಯ ಮಾಡ್ಯಾರಪ್ಪ ಅಂದ್ರೆ ಅಂತವ್ರಿಗೆ ವಿಠ್ಠಲ್ ಹೇರೂರು ನೇರವಾಗಿ ಹೇಳ್ತಾರ, ಆದ್ರೆ ಕೊಟ್ಟಿ ಸುಳ್ಳು ಮಕ್ಕಳು ಅಂಬಿಗರ ಚೌಡಯ್ಯನವರು ಓದಿಲ್ಲ, ಅಂಬಿಗರ ಚೌಡಯ್ಯನವ್ರಿಗೆ ಬರೆದಿಲ್ಲ. ನಿಜವಾಗಿ ಅಂಬಿಗರ ಚೌಡಯ್ಯನವರು ಅನ್ಯಾಯ ಮಾಡಿದವರು ಕೆಲವು ಹಾದ್ರ ಕೊಟ್ಟು ಸುಳ್ಳು ಮಕ್ಕಳು ನಮ್ಮ ಜನಾಂಗದಲ್ಲಿ ಹರ ಅಂತ ವಿಠ್ಠಲ್ ಹೇರೂರವರು ಸಂದೇಶವನ್ನು ಕೊಟ್ಟಾರ. ಅದಕ್ಕೆ ಒಂದ್ ವೇಳೆ ನಮ್ಮವರಿದ್ರು ಕೂಡ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಬೇರೆಯವರಿಗೆ ಒಂದೇ ಶಿಕ್ಷೆ ಆದ್ರೆ ಇವ್ರಿಗೆ ಹತ್ತು ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ನಮ್ಮ ಶರಣರ ಬಗ್ಗೆ ಅಭಿಮಾನ ಇರ್ಬೇಕು. ನಮ್ಮ ಜನಾಂಗದ ಕುಲಗರು ಇವತ್ತು ಇಡೀ ಜನಾಂಗದ ಸಲುವಾಗಿ ಅವ್ರ ವಚನ ಇರಬಹುದು, ಆದ್ರೂ ಕೂಡ ಅವರು ನಮ್ಮ ಜನಾಂಗದ ಕುಲಗರು. ಅವರಿಗೆ ಅಪಮಾನ ಮಾಡುವ ರೀತಿಯಲ್ಲಿ ಇವರು ಏನಾದ್ರೂ ಭಾಗ ಇತ್ತು ಅಂದ್ರೆ ಇವತ್ತು ತನಿಖೆಯಲ್ಲಿ ಇನ್ನೂ ಚಾರ್ಜ್ ಸಲ್ಲಿಕೆ ಆಗಿಲ್ಲ, ಇನ್ನು ತನಿಖೆ ಆಗ್ಬೇಕು. ತನಿಖೆ ಆಗಿ ಇವತ್ತೇನಾದ್ರೂ ಇವರು ಅದರಲ್ಲಿ ಭಾಗವಹಿಸಿದ್ರು ಕೂಡ ಇವ್ರಿಗೆ ಕೂಡ ತಕ್ಕ ಶಿಕ್ಷೆ ಆಗಬೇಕು. ಇವ್ರಿಗೆ ಕೂಡ ಕಲಬುರಗಿಯಿಂದ ಗಡೀಪಾರು ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಅದಲ್ಲದೆ ಇದ್ರ ಹಿಂದೆ ಯಾರ್ಯಾರು ಕೈವಾಡದ ಅವರೆಲ್ಲರಿಗೂ ಕೂಡ ಗಡೀಪಾರು ಆಗಬೇಕು. ಇಂಥ ಒಂದು ಕಿಡಿಗೇಡಿಗಳು ನಮ್ಮ ಜಿಲ್ಲೆಯಲ್ಲಿ ಇರಬಾರ್ದು. ಇವತ್ತು ಎಷ್ಟೋ ಕಡೆ ನೋಡ್ರಿ, ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ಮಹಾತ್ಮ ಗಾಂಧಿ ಅವರಿಗೆ ಅನ್ಯಾಯ ಆಗಿದೆ.
ವಿಷಾದಕರವ ಸಂಗತಿ. ನಿಜವಾಗಿ ಕೂಡ ಶರಣರು ಎಂತ ವಿಚಾರಗಳು ಹೇಳ್ಯಾರಂತಂದ್ರೆ, ಬಿದ್ದವರ್ ನೆತ್ತುದು ಶುದ್ಧ ಮಾನವ ಧರ್ಮ, ತಿದ್ದಿ ಜನಮನ ಸಂಸ್ಕಾರ ಕೊಡುವನೇ ಸದ್ಧರ್ಮ ಎಂಬ ತತ್ವವನ್ನ ಹನ್ನೆರಡನೇ ಶತಮಾನದೊಳಗೆ ಯಾರು ಹೇಳ್ಯಾರಂತಂದ್ರ ನಿಜ ನಿಜಗುರು ಶರಣ ನಿಜ ಅಂಬಿಗರ ಚೌಡೇ ಶರಣರು ಇವತ್ತು ದಿವಸ ಹೇಳಿದ್ದಾರೆ. ಅವ್ರು ಎಲ್ಲಾ ಜನಾಂಗಗಳ ಪ್ರೀತಿ ಮಾಡುವಂತಹ ಶರಣರು. ಎಲ್ಲಾ ಜನಾಂಗ ಇವತ್ತು ಇವನಾರವ ನಮ್ಮ ಸ್ವಚ್ಛಪುರ ಅಂದಾಗ ಇವನಾರವ ಇವನಾರವ ಎಲ್ಲಾರು ನಮ್ಮವರಂತ ಭಾವನೆ ಇಟ್ಟುಕೊಂಡು ಹನ್ನೆರಡನೇ ಶತಮಾನದೊಳಗ ಎಲ್ಲರ ಪರವಾಗಿ ವಚನಗಳನ್ನು ಬರೆದಂತಹ ಧೀಮಂತ ನಿಜ ಶರಣ ಯಾರಾದಿದ್ರ ಅಂಬಿಗರ ಚೌಡೇನವರ ತಂದ್ರು ಕೂಡ ತಪ್ಪಾಗಿಲ್ಲ. ಅಂತವರ ಮೂರ್ತಿ ಇವತ್ತಿನ ದಿವಸ ವಿರೂಪಗೊಳಿಸಿದ್ದು, ಭಗ್ನ ಮಾಡಿದ್ದು ಬಹಳ ಬಹಳ ಹೇಯ ಕೃತ್ಯ. ಆ ಒಂದು ಮಾಡಿರುವಂತಹ ಯಾರೇ ಇರ್ಲಿ, ಇವತ್ತಿನ ದಿವಸ ಯಾರೇ ಇದ್ರು ಕೂಡ ಅವರಿಗೆ ಸರ್ಕಾರ ಕಾನೂನು ಪ್ರಕಾರವಾಗಿ ಕಾನೂನು ಚೌಕಟ್ ಚೌಕಟ್ಟಿನೊಳಗೆ ಅವರಿಗೆ ಕ್ರಮವನ್ನ ತೆಗೆದುಕೊಳ್ಬೇಕಂತ ಈ ಸಂದರ್ಭದೊಳಗೆ ನಾನು ಆಗ್ರಹ ಮಾಡುತ್ತಾ, ಇಂಥ ಎಲ್ಲಿ ಕೂಡ ಯಾವುದೇ ಶರಣರಿಗೆ ಈ ರೀತಿ ಆಗುವಂತ ವಿಚಾರ ಎಂದೂ ಕೂಡ ಮಾಡಬಾರ್ದು. ಯಾಕಂದ್ರೆ ಶರಣರಿಗೆ ಮಾಡಿದ್ರ ಇಲ್ಲಿ ಏನಾದ್ರೂ ಆಗ್ಬೋದು, ಇಲ್ಲಿ ತಪ್ಪಿಸ್ಕೊಳ್ಬಹುದು, ಆದ್ರ ಮ್ಯಾಲದ ಕೋರ್ಟ್ ಅಲ್ಲಿ ಕಾಗದಿಲ್ಲ, ಪೆನ್ ಇಲ್ಲ, ಡೈರೆಕ್ಟ್ ಡೈರೆಕ್ಟ್ ಏನದ ಡೈರೆಕ್ಟ್ ನ್ಯಾಯ ಇರ್ತದ. ಅದ್ರ ಸಲುವಾಗಿ ಇಲ್ಲಿ ತಪ್ಪಿಸ್ಕೊಳ್ಬಹುದು, ಅಲ್ಲಿ ಮಾತ್ರ ತಪ್ಸೋಕ್ಕಾಗಿಲ್ಲ. ಯಾವುದೇ ಶರಣರಿರ್ಲಿ, ಯಾರೇ ಇರ್ಲಿ, ಎಲ್ಲರೂ ಶರಣರು ಏನ್ ಮಾಡ್ಯಾರ, ತಮ್ಮ ಜಾತಿ ಸಲುವಾಗಿ ಬಡ್ದಾಡಿಲ್ಲ. ಎಲ್ಲರಿಗೆ ಎಲ್ಲಾ ಶರಣರು ಮಾನವ ಧರ್ಮಕ್ಕೆ ಜಯವಾಗ್ಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬ ಸಂದೇಶಗಳು ಎಲ್ಲಾ ಶರಣರು ಹೇಳ್ಯಾರ. ಕೇವಲ ತಮ್ಮ ಜಾತಿಗೆ ಒಳ್ಳೇದಾಗ್ಲಿ ಅಂತ ಹೇಳಿಲ್ಲ, ಇಡೀ ಮಾನವ ಕುಲಕೋಟಿಗೆ ಒಳ್ಳೇದಾಗ್ಲಿ ಅಂತ ಹೇಳಿರುವಂತ ಶರಣರಲ್ಲಿ ಸಾಲಿನೊಳಗ ಅಗ್ರಗಣ್ಯರು ಯಾರಂದ್ರ ನಿಜ ಶರಣ ಅಂಬಿಗರ ಚೌಡಯ್ಯನವರು ತಂದ್ರು ಕೂಡ ತಪ್ಪಾಗಿಲ್ಲ. ಅಂತವರ ಮೂರ್ತಿ ಭಗ್ನಾಗಿ ನಮ್ಗೆಲ್ಲ ಬಹಳ ವಿಷಾದಕರ ಸಂಗತಿ ಇದೆ. ಇನ್ ಇನ್ ಮುಂದೆ ಇಂತೂ ಕೂಡ ಎಂದೂ ಯಾವುದೂ ಇಂಥವು ಆಗಬಾರ್ದು ಅಂತ ನಾನು ಮತ್ತೊಮ್ಮೆ ಮತ್ತೊಮ್ಮೆ ತಿಳಿಸಿ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದೀವಿ. ಏನಪ್ಪಾ ಅಂತಂದ್ರೆ ಯಾರು ಮಾಡ್ಯಾರ ಅವರಿಗೆ ಕಾನೂನು ಚೌಕಟ್ಟೊಳಗ ಅವ್ರಿಗೆ ಕ್ರಮ ಕೈಗೊಳ್ರಿ ಅಂತ.